ವಾಲ್ಮೀಕಿ ಸಮಾಜದ ವಿರುದ್ಧ ಮಾಜಿ ಸಂಸದ ರಮೇಶ್ ಕತ್ತಿ ಆಕ್ಷೇಪಾರ್ಹ ಹೇಳಿಕೆ ವಿಚಾರ. ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ. ವಾಲ್ಮೀಕಿ ಸಮಾಜದ ಮುಖಂಡ ರಾಜಶೇಖರ್ ತಳವಾರ್ ನೇತೃತ್ವದಲ್ಲಿ ಪ್ರತಿಭಟನೆ. ಬೆಳಗಾವಿಯ ಚೆನ್ನಮ್ಮ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ. ಗೋವಾ, ಹೈದರಾಬಾದ್, ಮಹಾರಾಷ್ಟ್ರ ಸಂಪರ್ಕಿಸುವ ರಸ್ತೆಗಳನ್ನು ಬಂದ್ ಮಾಡಿ ಆಕ್ರೋಶ. ರಮೇಶ್ ಕತ್ತಿ ಬಂಧಿಸುವಂತೆ ವಾಲ್ಮೀಕಿ ಸಮಾಜದ ಮುಖಂಡರ ಆಗ್ರಹ.
ವಾಲ್ಮೀಕಿ.
ಏನು ನಿನ್ನೆ ರಮೇಶ್ ಕತ್ತಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಉಮೇಶ್ ಕತ್ತಿ ಅವರೇ, ನಾವು ಈ ಬೆಳಗಾವಿ ಜಿಲ್ಲಾದಿಂದ ನಿಮಗೊಂದು ಹೇಳ್ತಾ ಇದ್ದೇವೆ, ನಿಮ್ಗೆ ನಾಯಕತ್ವ ಇದ್ರೆ ನಾಯಕರವ್ರ ತಂಟೆಗೆ ಬಂದರೆ ನೀವು ಚೂರು ಚೂರು ಆಗಿ ಹೋಗ್ತೀರಾ. ನಿಮ್ಗೆ ಹೇಳ್ತಾ ಇದ್ದೇವೆ ತಿಳ್ಕೊಳ್ಳಿ. ಸಹನಶಕ್ತಿ ಭಾಳ ತಗೊಂಡಿದ್ದೇವೆ. ಇದ್ರ ಮುಂದೆ ಏನಾದರೂ ನೀವು ಈ ಥರ ಮಾಡಕತ್ತೀರ ಅಂದ್ರೆ ನಿಮ್ಮನ್ನ ಇಲ್ಲಿಂದ ಕರ್ನಾಟಕದಿಂದ ಗಡಿ ಪಾರು ಮಾಡ್ತೇವೆ. ಯಾಕಂತಂದ್ರೆ ನಮ್ಮ ಸಹಕಾರ ಇರೋದಾಗಲಿ, ನಮ್ಮ ನಾಯಕರು ಇರೋದಾಗಲಿ, ನೀವು ಏನು ಒಂದು ಹೇಳಿಕೆ ಕೊಡ್ತಾ ಇದ್ದೀರಿ ಪದೇ ಪದೇ ಪದೇ, ನೀವು ಈ ಈ- ಈ ಇಲ್ಲಿ ಬದುಕುವಂತ ನಿಮ್ಗೆ ನೈತಿಕತೆನೇ ಇಲ್ಲ. ಯಾಕಪ್ಪ ಅಂತಂದ್ರೆ ಗೊತ್ತಾಗುತ್ತೆ ನೀವು ಜಾತಿವಾದಿ ಇದೀರಿ ಅಂತ ಹೇಳ್ಬಿಟ್ಟು. ಅದಕ್ಕಾಗಿ ಹೇಳ್ತಾ ಇದ್ದೇವೆ, ನೀವು ಪೊಲೀಸ್ ಇಲಾಖೆಗೆ ದಯಮಾಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡಿ ಕೂಡಲೇ ಅವ್ರನ್ನ ಬಂಧಿಸಬೇಕು. ಇಲ್ಲಂತಂದ್ರೆ ಬರುವಂತ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮತ್ತೆ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಹೇಳಿ ರಮೇಶ್ ಕತ್ತಿಗೆ ಸಮುದಾಯ ಬಗ್ಗೆ
ಅಂತೇಳಿ ಮಾತಾಡಿದನು. ಇವತ್ತಿನ ಮುಖಾಂತರ ಅವಂಗ ಹೇಳಲಿಕ್ಕೆ ಇಷ್ಟಪಡ್ತೀವಿ, ನಾವು ಹಾಗೂ ಲಿಂಗಾಯತರು ಎಲ್ಲರೂ ಒಂದು ಬಾಂಧವ್ಯವಾಗಿದ್ದೀವಿ. ಈ ಜಾತಿ ಒಕ್ಕೂಟವನ್ನು ಒಡೆದು ರಾಜಕೀಯ ಆಡ್ತಾ ಇದ್ದಾನು ಉಮೇಶ್ ಕತ್ತಿ. ನೀನು ಮಿಸಿ ತರುವತಿ, ನಾವು ಮಿಸಿ ಕಾದಾರದು. ಇನ್ನು ಮುಂದೆ ನಿನ್ನ ರಾಜಕೀಯ ಬಗ್ಗೆ ನಿನಗೆ ಇನ್ನು ಮುಂದೆ ಎಚ್ಚರಿಕೆ ಕೊಡೋಕೆ ನಾವು ಹೇಳ್ತೀವಿ. ಯಾಕಂತಂದ್ರೆ ನೀನು ಇಂಥ ಹೇಡಿತನ ಬಿಟ್ಟು ಬಿಡು. ಏನಿದ್ರು ಅಭಿವೃದ್ಧಿ ಕಡೆ ಗಮನ ಕೊಟ್ಟು ರಾಜಕೀಯ ಮಾಡು. ಅದನ್ನ ಬಿಟ್ಟು ಭಾಷೆನಲ್ಲಿ ಬಿಗ್ಯಾಕ ಹೋಗ್ತಿರಲ್ಲ. ನಮಗೂ ಮೀಸಿದ ತಿರುವಾಕ ನೋಡ್ಬೇಕಾದ್ರೆ ನಾವು ವೀರ ಸಿಂಧು ಲಕ್ಷ್ಮಣ ಆಗಲಿ, ಒಂಟೂರು ಬಾಳಪ್ಪ ಆಗಲಿ, ನಾವೆಲ್ಲ ಮಿಸಿ ಕದರದು.
ಭಾಷಣ ಮಾಡ್ತೀವಿ ನಾವು.
ಜಾತಿ ಹೊಡೆದು ನೀನು ಈ ತರ ಮಾಡಕ್ ಹೋಗ್ಬೇಡ. ಇನ್ ಏನಾದರೂ ನಿನ್ನ ಬಾಯನ್ನು ಹಗುರವಾಗಿ ಇಟ್ಕೋಬೇಕು.
ನಮಗೂ ಮಾತಾಡಕ್ ಬರ್ತೈತಿ.
ಇನ್ನು ಮುಂದೆ ಏನಾದರೂ ನೀ ಇದೇ ತರ ಮಾತಾಡಿದ್ರೆ ನಿನ್ನ ಮನೆಗೆ ನುಗ್ಗು ಹೊಡಿತು.
ತಾರೀಕು ಬೆಳಗಾವಿ ಜಿಲ್ಲಾ ಬಂದ್, ಬಂದ್, ಬಂದ್.
ಡೇಟ್ ಇದೆ 24 ತಿಂಗಳು, ಇದೇ 24ನೇ ತಾರೀಕು, ಅಕ್ಟೋಬರ್ 24ನೇ ತಾರೀಕು. ಮತ್ತ ಈಗಾಗಲೇ ಈ ಪ್ರತಿಭಟನೆಗೆ ತಾವೆಲ್ಲರೂ ಬಂದು ಪ್ರತಿಭಟನೆ ಮಾಡಿದ್ದೀರಿ. ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ತೇವೆ. ತಾವು ದಯಮಾಡಿ ಇವತ್ತಿನ ಈ ಶಾಂತಿಯುತ ಪ್ರತಿಭಟನೆಯನ್ನ ನಾವು ನಿಲ್ಲಿಸೋಣ. ಪೊಲೀಸರಿಗೆ ನಾವು ಅಲ್ಟಿಮೇಟಮ್ ಕೊಟ್ಟಿದ್ದೇವೆ. ಬಂದನ್ನ ಮಾಡಲಿಲ್ಲ ಅಂತಂದ್ರ 24ನೇ ತಾರೀಕು ಬೆಳಗಾವಿ ಬಂದ್ ಮಾಡ್ತೇವೆ. 4 ಲಕ್ಷ ಜನ ಇಲ್ಲಿ ನಾವು ಕೊಡ್ಕೋತೇವೆ.
ಇನ್ನೂವರೆಗೂ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಅವರ ಮೇಲೆ ಕ್ರಮ ಕೈಗೊಂಡಿಲ್ಲ. ಎಫ್ಐಆರ್ ದಾಖಲಾಗಿ ಸರಿಸುಮಾರು 20 ತಾಸುಗಳು ಕಳೆದು ಹೋದವು. ಇನ್ನೂವರೆಗೂ ಅವರಿಗೆ ಯಾವುದೇ ರೀತಿಯ ಕಾನೂನು ರೀತಿಯ ಕ್ರಮ ಕೈಗೊಂಡಿಲ್ಲ. ಇದೇ ರೀತಿ ತಡ ಮಾಡಿದರೆ ಮುಂದಂತ ಆಗುವಂತ ಅನಾಹುತಗಳಿಗೆ ಇಡೀ ಸಮಾಜ ಅದಕ್ಕೆ ತಕ್ಕ ಉತ್ತರ ನೀಡಬೇಕಾಗುತ್ತೆ. ಕೂಡಲೇ ಅವ್ರನ್ನ ಬಂಧಿಸಬೇಕು. ಅದೇ ರೀತಿ ಅವರ ಸದಸ್ಯತ್ವವನ್ನು ರದ್ದುಪಡಿಸಬೇಕು.
ಸಮುದಾಯಗಳು ನಿನಗೆ ತಕ್ಕ ಪಾಠವನ್ನು ಕಲಿಸುವಂತ ಪರಿಸ್ಥಿತಿ ಬಂದ ಬರ್ತದ. ನೀನು ಇಡೀ ಜಿಲ್ಲೆಯನ್ನು ಬಿಟ್ಟು ಹೋಗುವಂತ ಪ್ರಸಂಗ ಕೂಡ ಬಂದ ಬರ್ತದ. ಯಾಕಂದ್ರೆ ನೀನು ಕೊಟ್ಟಿರುವಂತ ಹೇಳಿಕೆ ಸಮುದಾಯದ ಪ್ರತಿಯೊಬ್ಬ ನಾಯಕನ ಎದೆಗೆ ಬಾಣವನ್ನ ಬಿಟ್ಟಂತ ಮಾತನ್ನ ನೀ ಮಾತಾಡಿದೀಯ. ಆದ್ರೆ ಆ ಬಾಣ ನಾವು ಎದೆಗೆ ಬಿಟ್ಕೊಳ್ಳದೆ ನೇರವಾಗಿ ನಿನ್ನ ತಲೆಗೆ ಹೊಡೆಯುವಂತ ಕೆಲಸವನ್ನ ನಮ್ಮ ಸಮುದಾಯ ಮಾಡ್ತದ. ಯಾಕಂದ್ರೆ ನಮ್ಮ ಸಮುದಾಯ ಇತಿಹಾಸವನ್ನ, ಒಂದು ದೊಡ್ಡ ಇತಿಹಾಸವನ್ನು ಕೊಟ್ಟಂತ ಸಮುದಾಯವನ್ನ ಇಡೀ ಆಗಿನ ಬ್ರಿಟಿಷ ಕಾಲದಲ್ಲಿ ಏನು ನಮ್ಮ ದೇಶ ರಕ್ಷಣೆಯಲ್ಲಿ, ಸ್ವತಂತ್ರ ಸಂಗ್ರಾಮದಲ್ಲಿ ನಮ್ಮ ಸಮುದಾಯ ಮೊದಲನೇ ಸ್ಥಾನದಲ್ಲಿತ್ತು. ನಮ್ಮ ಇತಿಹಾಸವನ್ನ ತಾವು ಮರಿಬಾರ್ದು. ನೀ ಕೊಟ್ಟಂತ ಹೇಳಿಕೆ ಇಡೀ ರಾಜ್ಯದ ಜನರ, ಒಂದೇ ಸಮುದಾಯ ಅಲ್ಲ, ಎಲ್ಲ ಸಮುದಾಯಕ್ಕೂ ಕೂಡ ಮನಸ್ಸಿಗೆ ನೋವಾಗಿದೆ. ಇದಕ್ಕೆ ನೀನು ಪಾಠವನ್ನ ಕಲಿತೀಯ. ನೀನೇನು ಒಬ್ಬ ರಾಜಕಾರಣಿಗಳನ್ನ ಗುರಿ ಇಟ್ಕೊಂಡು ಈ ರೀತಿ ಮಾತನಾಡ್ತೀಯ, ಸಮುದಾಯ ನಾಯಕರನ್ನ ತುಳಿಯುವಂತ ಕೆಲಸವನ್ನ ನೀ ಮಾಡ್ತೀಯ.
ಸರಿ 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 ಸರಿ.
ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ. ನಾಲಾಯಕ್ ರಮೇಶ್ ಕತ್ತಿಗೆ.
ಬೇಕು! ಲುಚ್ಚ ಕತ್ತಿಗೆ, ಲುಚ್ಚ ಕತ್ತಿಗೆ, ಲುಚ್ಚ ಕತ್ತಿಗೆ.
ಕತ್ತಿಗೆ ಧಿಕ್ಕಾರ, ಧಿಕ್ಕಾರ!
ರಮೇಶ್ ಕತ್ತಿಗೆ
ಧಿಕ್ಕಾರ, ಧಿಕ್ಕಾರ!
ರಮೇಶ್ ಕತ್ತಿಗೆ
ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ.